ದಿಬ್ಬದಲ್ಲಿರುವ ಜೀವ ಕಂಬಸೂತ್ರ ಬೊಂಬೆಯಂತೆ ಎಂದಿಗಾದರೂ ಒಂದು ದಿನ ಸಾವು ತಪ್ಪದೋ ಎಂದಿದ್ದಾರೆ ತತ್ವ ಪದಕಾರರು. ಎಲ್ಲರೂ ಒಂದಲ್ಲ ಒಂದು ದಿನ ಸಾಯಲೇಬೇಕು. ಸತ್ತು ಪಂಚಭೂತಗಳಲ್ಲಿ ಲೀನವಾಗಲೇಬೇಕು. ಘನತೆಯುಕ್ತ ಬದುಕು ಮತ್ತು ಗೌರವಯುತ ಶವ ಸಂಸ್ಕಾರವನ್ನು ಎಲ್ಲರೂ ಬಯಸುತ್ತಾರೆ ಮತ್ತು ಮತ್ತು ಅದು ಮಾನವರ ಹಕ್ಕು ಕೂಡ. ಆದರೆ ಜೀವನವಿಡೀ ಕಲ್ಲು ಮಣ್ಣು ಹೊತ್ತು ಜೀವನ ನಡೆಸುವ ನನ್ನ ಬಡ ಜನಗಳು ಬದುಕಿದ್ದಾಗ ಘನತೆಯ ಬದು ಸಾಗಿಸಲು ಪ್ರಯತ್ನಪಟ್ಟು ಕೆಲವರು ಯಶಸ್ವಿಯಾಗಿದ್ದಾರೆ, ಹಲವರಿಗೆ ಅದು ಸಾಧ್ಯವಾದು. ಎಲ್ಲರಿಗೂ ಗೌರವಯುತ ಅಂತಿಮ ಸಂಸ್ಕಾರದ ಕನಸು ಇರುತ್ತದೆ, ಅದು ಬಡವರಿಗೆ ಕನಸಾಗಿಯೇ ಉಳಿಯುತ್ತದೆ. ನಮ್ಮದು ಒಂದು ದಿನ ಅಂತಿಮ ಯಾತ್ರೆ ಇದೆ ಎಂಬುದು ಗೊತ್ತಿದ್ದು ಯಾರೂ ಕೂಡ ಅದರ ತಯಾರಿ ಮಾಡಿಕೊಂಡಿರುವುದಿಲ್ಲ. ಇದು ದಿನ ದುಡಿದು ಅವತ್ತಿನ ಬದುಕು ನಡೆಸುವ ಕಡು ಬಡವರಿಗಂತೂ ಸಾಧ್ಯವೇ ಇಲ್ಲದ ಮಾತು. ಅಂತಹ ಕಡುಬಡತನದ ಜನರ ಗೌರವಯುತ ಅಂತಿಮ ಸಂಸ್ಕಾರದ ಅವರ ಆಸೆಯನ್ನು ಈಡೇರಿಸಲು ನಾನು ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ಅಂತಿಮ ಯಾತ್ರೆಯ ಪುಲಾರ್ ಅಥವಾ ಪಲ್ಲಕ್ಕಿ ಅಥವಾ ತೇರಿನ ವ್ಯವಸ್ಥೆ ಹಾಗೂ ದೂರದ ಊರಿನ ಸಂಬಂಧಿಕರು ಬರುವುದು ತಡವಾದಾಗ ದೇಹವನ್ನು ಕೆಡದಂತೆ ಇಡಬೇಕಾಗಬಹುದು ಅಥವಾ ಸತ್ತ ವ್ಯಕ್ತಿಯ ದೇಹದ ಯಥಾಸ್ಥಿತಿ ಕಾಪಾಡಲು ವಾತಾನುಕೂಲಿತ ಶವಪೆಟ್ಟಿಗೆ ಅಥವಾ ಐಸ್ ಪೆಟ್ಟಿಗೆ ಅಥವಾ ಶವದ ಐಸ್ ಫ್ರಿಜನ್ನು ಉಚಿತವಾಗಿ ಒದಗಿಸುವ ಸಾಮಾಜಿಕ ಸೇವೆಯನ್ನು ಮಾಡಬೇಕು ಅಂದುಕೊಂಡಿದ್ದೇನೆ. ಅದಕ್ಕಾಗಿ ಸ್ನೇಹಿತರೇ, ಪ್ರಗತಿಪರ ಚಿಂತಕರೇ, ಬುದ್ಧಿಜೀವಿಗಳೇ ಮತ್ತು ಜೀವಪರ ಸಂಘಟನೆಗಳ ಸಂಘಟಕರೇ, ಈ ಸೇವಾ ಕಾರ್ಯಕ್ಕೆ ಸಾಧ್ಯವಾದರೆ ತಮ್ಮಿಂದ ಕೈಲಾದಷ್ಟು ಸಹಾಯ ಸಹಕಾರ ಮಾಡಬೇಕೆಂದು ನಾನು ತಮ್ಮಲ್ಲಿ ಹೃದಯಪೂರ್ವಕವಾಗಿ ಕೇಳಿಕೊಳ್ಳುವನಾಗಿದ್ದೇನೆ. ನನ್ನ ಇಂತಹ ಸಾಮಾಜಿಕ ಸೇವೆಯನ್ನು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ ನನ್ನ ಬೆನ್ನ ಹಿಂದಿನ ಕುಹಕದ ಮಾತುಗಳನ್ನು ನಿಲ್ಲಿಸಿ ಸಾಮಾಜಿಕ ಸೇವೆಗೆ ಕೈಜೋಡಿಸಿ. ಇಂತಿ ನಿಮ್ಮ ಸರ್ವಧರ್ಮ ಸಮಾಜ ಸೇವಕ Hanumantha kote ಮಾನವಿ.